ಓಂ ಕ್ರೀಂ ಮಹಾಕಾಳೈ ಸರ್ವಶತ್ರು ಮರ್ದಿನಿ ಮಮ ಸರ್ವ ಪಾಪಂ ಹರಂ ದೇವಿ ನಮೋ ನಮಃ. ಸೆರಗೊಡ್ಡಿ ಬೇಡಿದವರಿಗೆ ಸೆರಗು ತುಂಬ ಸಂತೋಷಗಳನ್ನು ತುಂಬಿಸಿಕೊಡುವ ಮಹಾತಾಯಿ. ಅದರಲ್ಲೂ ಮೀನುಗಾರರ ಪಾಲಿಗೆ ಆಕೆ ಆಶಾಕಿರಣ.
ಸಮುದ್ರದ ತಟದಲ್ಲಿ ಇರುವ ಈ ಸಂಪೂರ್ಣ ಶಿಲಾಮಯ ದೇವಸ್ಥಾನ ಕಳೆದ ಎರಡು ವರ್ಷಗಳ ಹಿಂದೆ ನಾಲ್ಕನೇ ಬಾರಿ ಜೀರ್ಣೋದ್ಧಾರವಾಯಿತು. ಇದಕ್ಕೆ ತಗುಲಿದ ವೆಚ್ಚ ಬರೋಬ್ಬರಿ ಏಳು ಕೋಟಿ. ಇಷ್ಟೊಂದು ಭಾರಿ ಮೊತ್ತದ ಇಷ್ಟು ಸುಂದರ ದೇವಾಲಯವನ್ನ ಕಟ್ಟಿಸೋದು ಗಂಗೊಳ್ಳಿಯ ಭಕ್ತರ ಅದೆಷ್ಟೋ ವರ್ಷದ ಕನಸಾಗಿತ್ತು. ಹಿಂದೆ ನೀರಿನಲ್ಲಿ ತೆಂಗಿನಕಾಯಿಯ ರೂಪದಲ್ಲಿ ಈ ದೇವಿ ಗಂಗೊಳ್ಳಿಯ ಜನತೆಗೆ ಸಿಕ್ಕಿದ್ಲಂತೆ. ಸುಮಾರು ಎರಡ್ನೂರು ವರ್ಷಗಳ ಹಿಂದೆಯೇ ತಾಯಿಗೆ ಹುಲ್ಲಿನ ಗುಡಿಸಲನ್ನ ನಿರ್ಮಿಸಲಾಗಿತ್ತು. ನಂತರ ತೆಂಗಿನಗರಿಯ ಪುಟ್ಟ ಮಂದಿರದಲ್ಲಿ ಹಿರಿಯರು ಪೂಜಿಸಿಕೊಂಡು ಬರ್ತಾರೆ. ಆ ನಂತರ ಹಂಚಿನ ಮಂದಿರವಾಗಿಯೂ ಈಗ ಸಂಪೂರ್ಣ ಶಿಲಾಮಯವಾಗಿರುವ ಈ ಭವ್ಯ ಮಂದಿರ ನಾಲ್ಕನೆಯ ಬಾರಿ ಜೀರ್ಣೋದ್ಧಾರವಾಗಿದೆ. ನಾಲ್ಕು ತಲೆಮಾರುಗಳು ನಾಲ್ಕು ವಿಧವಾಗಿ ತಾಯಿಯನ್ನ ಪೂಜಿಸಿಕೊಂಡು ಬಂದಿದ್ದಾರೆ. ನೀರಿನಲ್ಲಿ ಸಿಕ್ಕ ತೆಂಗಿನಕಾಯಿಯನ್ನ ನಮ್ಮನ್ನ ಕಾಪಾಡಲು ಬಂದ ಮಾರಿಯಮ್ಮ ಎಂದು ಪೂಜಿಸಿದ ಭಕ್ತರಿಗೆ ಆಕೆ ಮಾಡುತ್ತಿದ್ದ ಆಶೀರ್ವಾದ ಪವಾಡಗಳು ಹೇಗಿತ್ತು ಅಂದರೆ ಇಡೀ ಊರಿನ ಜನರೇ ತಾಯಿಗೆ ತಲೆಬಾಗಲು ಆರಂಭಿಸ್ತಾರೆ. ಹೀಗೆ ಆ ಪುಟ್ಟದಾಗಿದ್ದ ಮಂದಿರ ಇಷ್ಟು ಭವ್ಯ ಮಂದಿರವಾಗಿ ನಮ್ಮೆದುರಿಗೆ ನಿಂತ್ಕೊಳ್ಳುತ್ತೆ. ಕಾರವಾರದಿಂದ ಮಂಗಳೂರಿನವರೆಗೂ ವ್ಯಾಪಿಸಿರುವ ಅಪಾರ ಭಕ್ತ ವೃಂದದ ತನು ಮನ ಧನದ ಸಹಾಯದಿಂದ ಏಳು ಕೋಟಿಯ ಮಂದಿರ ಏಳು ತಿಂಗಳಲ್ಲೇ ನಿರ್ಮಾಣವಾಗಿ ಬಿಡತ್ತೆ.
ಈ ಮಂದಿರವನ್ನ ಕಟ್ಟುವಾಗ ಗ್ರಾಮದ ಜನರಿಂದ ಧನ ಸಹಾಯವನ್ನ ಕೇಳಲಾಗತ್ತೆ. ಈ ತಾಯಿಯ ಕಾರ್ಣಿಕ ಎಂಥದ್ದು ಅಂದ್ರೆ, ಆ ವರ್ಷ ಊರಿನ ದೋಣಿಗಳಲ್ಲಿ ಬರೀ ಅಲ್ಲ, ಮೀನಿನ ಹೊಳೆಗಳನ್ನೇ ಹರಿಸಿ ಬಡ ಮೀನುಗಾರರಿಗೆ ಕೈತುಂಬ ಸಂಪಾದನೆ ಕೊಟ್ಟು ಅವರು ಖುಷಿಯಿಂದಲೇ ಧನ ಸಹಾಯ ಮಾಡುವ ಹಾಗೆ ತಾಯಿ ಮಾಡಿದ್ಲು ಅಂತ ಇಲ್ಲಿನ ಜನ ಹೇಳ್ತಾರೆ.
ಸಮುದ್ರದಲ್ಲಿ ಬೆವರು ಸುರಿಸಿ ಬಂದ ಮೀನುಗಾರರಿಗೆ ತನ್ನ ಮಮತೆಯ ಸುಧೆಯನ್ನ ಹರಿಸಿದ ಮಹಾತಾಯಿ ಈ ಗಂಗೊಳ್ಳಿಯ ತಾಯಿ ಮಹಾಕಾಳಿಯಮ್ಮ.
ಅಬ್ಬಾ, ಗಂಗೊಳ್ಳಿಯ ಜನ ಅದೇನು ಪುಣ್ಯ ಮಾಡಿದ್ರು, ತಾಯಿ ಮಹಾಕಾಳಿಯ ಮಡಿಲಲ್ಲಿ ನಿಶ್ಚಿಂತೆಯಾಗಿ ಬದುಕ್ತಾ ಇದ್ದಾರೆ. ಕರಾವಳಿಯ ಪ್ರಸಿದ್ಧ ಜಾತ್ರೆಯಾದ ಗಂಗೊಳ್ಳಿಯ ಮಹಾಕಾಳಿ ಜಾತ್ರೆ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಜೃಂಭಣೀಯವಾಗಿ ನಡೀತಾ ಇದೆ. ಮಾರಿ ಹಬ್ಬದ ಸಂಪೂರ್ಣ ದರ್ಶನವನ್ನ ನಮ್ಮ ಶ್ರೀದೀಪ ಕರಾವಳಿ ಇನ್ಫೋ ಚಾನೆಲ್ನಲ್ಲಿ ನಾವು ನಿಮಗೆ ಮಾಡಿಸಿಕೊಡ್ತೀವಿ. So stay tuned. Thank you for watching. Please subscribe my channel.